ನೀವು coffee ತುಂಬಾ ತೆಗೆದುಕೊಳ್ತಾ ಇದ್ದೀರಾ? ಹಾಗಾದ್ರೆ coffee ಪ್ರಿಯರಿಗಾಗಿ ಇಲ್ಲಿದೆ ಒಂದು ಸಿಹಿ ಸುದ್ದಿ. coffee ಎಂದ ತಕ್ಷಣ ಬಾಯಿ ಚುರುಕಾಗೋದು, ಬೆಳಿಗ್ಗೆ ಎದ್ದ ತಕ್ಷಣ coffee ಕುಡಿದು ಮುಂದಿನ ಕೆಲಸ ಪ್ರಾರಂಭವಾಗುವುದು. ಈ ಕಾಫಿಯಿಂದ ಚೈತನ್ಯ, ಉತ್ಸಾಹ, ಸಂತೋಷ ಸಿಗುವುದು. ಇದು ಮೆದುಳನ್ನ ಚುರುಕುಗೊಳಿಸುತ್ತೆ. ಕಾಫಿಯು ಮೆದುಳನ್ನು ಚುರುಕುಗೊಳಿಸಿ ನಮಗೆ ಒಳ್ಳೆಯ ವಾತಾವರಣ ಸೃಷ್ಟಿ ಮಾಡುತ್ತೆ. ಕಾಫಿಯಲ್ಲಿ ಕೆಫಿನ್ ಇರುವುದರಿಂದ ಅದು ಫ್ಯಾಟ್ ಅನ್ನು ಕರಗಿಸುವ ಶಕ್ತಿ ಹೊಂದಿದೆ. ಕಾಫಿಯು ದಪ್ಪಗಿರುವವರನ್ನು ತೆಳ್ಳಗೆ ಕಾಣಿಸಲು ಈ ರೀತಿಯಾಗಿ ಸಹಕರಿಸುತ್ತೆ. ಕೆಫಿನ್ ಮೈಯ ಶಕ್ತಿಯನ್ನು ಹೆಚ್ಚಿಸುತ್ತದೆ, ನರಗಳಿಗೆ ಚೈತನ್ಯ ನೀಡುತ್ತದೆ, ಮೈಯಲ್ಲಿರುವ ಕೊಬ್ಬಿನಂಶ ಕಡಿಮೆ ಮಾಡಿ ನಮ್ಮ ದೇಹವು ಚೆನ್ನಾಗಿ ಕಾಣಲು ಸಹಕರಿಸುತ್ತದೆ. ಇದರಲ್ಲಿರುವ ಪೌಷ್ಟಿಕಾಂಶಗಳು ಏನು ಅಂತ ನೋಡೋಣ. Riboflavin, vitamin B2, pantothenic acid, manganese ಮತ್ತು ಪೊಟ್ಯಾಷಿಯಂ, ಮ್ಯಾಗ್ನೀಷಿಯಂ ಮತ್ತು ನೈಸಿನ್ ಈ ಕಾಫಿಯಲ್ಲಿ ಇರುತ್ತೆ. ಕಾಫಿಯು ಡಯಾಬಿಟಿಸ್ ಅನ್ನು ಹತೋಟಿಯಲ್ಲಿಡುತ್ತೆ, ಹೊಟ್ಟೆಗೆ ಮತ್ತು ಲಿವರ್ ತೊಂದರೆಗಳನ್ನು ತಡೆಗಟ್ಟುತ್ತೆ, ತಲೆಗೆ ಆಯಾಸವಾದಾಗ ಯೋಚನೆಗಳನ್ನು ಕಡಿಮೆ ಮಾಡಿ ಮೆದುಳಿನ ನರಗಳಿಗೆ ಶಕ್ತಿ ನೀಡುತ್ತೆ. ಕ್ಯಾನ್ಸರ್ ಅನ್ನು ಕೂಡ ಕಡಿಮೆ ಮಾಡುವ ಶಕ್ತಿ ಈ ಪೇಯಕ್ಕಿದೆ ಅಂತ ಹೇಳ್ತಾರೆ. ಲಿವರ್ ಕ್ಯಾನ್ಸರ್ ಹಾಗೂ ಕೊಲೆಸ್ಟ್ರಾಲ್ ಕ್ಯಾನ್ಸರ್ ಅನ್ನು ಕಡಿಮೆ ಮಾಡುವ ಶಕ್ತಿ ಕೂಡ ಇದಕ್ಕಿದೆ. ರಕ್ತದೊತ್ತಡವನ್ನು ಹತೋಟಿಯಲ್ಲಿಟ್ಟು ನರಗಳ ತೊಂದರೆ ನಿವಾರಣೆಗೆ ಸಹಕರಿಸುತ್ತೆ. ಆಯಸ್ಸನ್ನ ವೃದ್ಧಿ ಮಾಡುತ್ತೆ, ನರಗಳ ನೋವು ನಿವಾರಣೆ ಮಾಡುತ್ತೆ, ಹೆಂಗಸರಿಗೆ ಕಾಮೋದ್ರೇಕವನ್ನು ಹೆಚ್ಚಿಸುತ್ತೆ. ಕಪ್ಪು ಕಾಫಿಯು ಹಲ್ಲಿನ ತೊಂದರೆಯನ್ನು ನಿವಾರಿಸುತ್ತೆ. ಇಷ್ಟೆಲ್ಲ ಶಕ್ತಿ ಇರುವ coffee ನಾವು ದಿನನಿತ್ಯ ಸೇವಿಸಿ ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ತಾ ಇದ್ದೀವಿ ಅಂತಂದ್ರೆ ಸಂತೋಷದ ವಿಷಯ ತಾನೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.